ಏನೈತಂದ್ರೆ ಕುರಿ ಅದಾವೆ ಸರ್, ಒಂದು 30 ಕುರಿ ಅದಾವೆ ರೀ.
ಹ್ಞೂ ಹಾಂ ರೀ.
ಮತ್ತು ಒಂದು 8-10 ಆಕಳು ಅದಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಆ ಆಕಳ ತ್ಯಾಜ್ಯವನ್ನು ಬಳಸಿ ನಾವು ಎರೆಹುಳು ಗೊಬ್ಬರ ತಯಾರು ಮಾಡ್ತೀವಿ ರೀ. ಅದ್ರೊಳಗೆ ಬರೀ ಖಾಲಿ ಈಗ ಮಣ್ಣು ಅಷ್ಟೇ ಐತೆ ಸರ್.
ಹ್ಞೂ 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 ಹಾಂ ಹಾಂ
ಈಗ ಏನಿಲ್ಲ, ಇದಕ್ಕೆ ನೀರು ಬಿಟ್ಕೊಂಡು ನಮ್ಮದು ಗೊಬ್ಬರ ಗ್ಯಾಸ್ ಸ್ಲರಿ ಇದೆ ಸರ್.
ಹಾಂ ರೀ.
ಆ ಸ್ಲರಿ ಹಾಕ್ಕೊಂಡು ಆಮೇಲೆ ಇದನ್ನು ಎರೆಜಲ ಅಜೋಲ ತಂದು ಬಿಟ್ಬಿಡ್ತೀನಿ ಸರ್.
ಓ ಕಲ್ಚರ್ ತಂದು ಹಾಕ್ಬೇಕು. ಹ್ಞೂ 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 ಅಜೋಲ
ಈಗ ಒಮ್ಮೆ ತುಂಬಿ ಒಮ್ಮೆ ಮಾಡೋದ್ರಕ್ಕಿಂತ ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಇರಬೇಕು.
ಸ್ಟೆಪ್ ಬೈ ಸ್ಟೆಪ್. ಹ್ಞೂ
ಅಂದ್ರೆ ಯಾರು ಕೇಳಿದ್ರು ಯಾವಾಗಲೂ ನನ್ನ ತಾಕ ಗೊಬ್ಬರ ಇರ್ತೈತೆ ಅಂತ.
ಹಾಂ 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 ಹಾಂ
ಈಗೇನು ಮಾಡಿಬಿಡ್ತೈತಿ, ಒಮ್ಮೆ ತುಂಬಿಕೊಂಡು ಒಮ್ಮೆ ಕುಲ್ಲ ಮಾಡಿಬಿಟ್ವಿ ಅಂದ್ರೆ ಅವನು ಸ್ಟಾಕ್ ಹಚ್ಕೋಬೇಕು ಮತ್ತೆ ನಾವು.
ಹೌದು ರೀ.
ಮತ್ತು ಅವು ಈ ಟೈಪ್ ಈ ಸೆಗಣಿ ಸ್ಲರಿ ಇತ್ತಂದ್ರೆ ಈಗ ಈ ಟೈಪ್ ಹುಳ ಮೇಯ್ತೈತಿ ನೋಡ್ರಿ ಸರ್.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಈ ಟೈಪ್ ಸ್ಲರಿ ಇರಬೇಕು.
ಹ್ಞೂ ಹ್ಞೂ
ಅಂದ್ರೆ ಇದು ಈಗ ಕೈಯಾಗ ಹಿಡ್ಕೊಂಡು ಸಾಣಿಸ್ಬೇಕಾದ್ರೆ ಹೆಣ್ಮಕ್ಳಿಗೆ ಆಗಂಗಿಲ್ಲ.
ಹೌದು.
ಅವಾಗ ನಾವು ಗಂಡಾಳಿಗೆ ಹಾಕ್ಬೇಕಾಗತ್ತ.
ಹ್ಞೂ
ಗಂಡಾಳ ಅಂದ್ರೆ ಲೇಬರ್ ಜಾಸ್ತಿ ಆಗ್ತೈತಿ, ಪೇಮೆಂಟ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹೆಣ್ಮಕ್ಳು 3 ಮಂದಿ ಹೆಣ್ಮಕ್ಳು ಇದ್ರೆ ಸಾಕು ನಂಗೆ.
ಹ್ಞೂ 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 ಹ್ಞೂ
ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತು ಈ ಥರ ಸಾಣಿಸ್ಬಿಡ್ತಾರೆ, ಒಬ್ರು ತಂದು ಹಾಕ್ಬಿಡ್ತಾರೆ.
ಹ್ಞೂ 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 ಬೆಸ್ಟ್ ಐಡಿಯಾ ಮಾಡಿರಿ.
ಈಗ ತಮ್ಮ ಗೊಬ್ಬರ ಏನು ಮಾಡ್ತಾರೆ ಸರ್, ರೈತರಿಗೆ ಬೇರೆ ರೈತರಿಗೆ 2000ಕ್ಕೆ 3000ಕ್ಕೆ ಮಾರ್ಕೊಂತಾರೆ ಸರ್.
ಹ್ಞೂ ರೀ.
ತಾವು ಹೋಗಿ ಪಾಳೆ ಕಚ್ಚಿ ಯೂರಿಯಾ DAP ಸಾವಿರಾರು ಗಟ್ಟಲೆ ತೊಗೊಂಬಂದು ತಮ್ಮ ಹೊಲಕ್ಕೆ ಹಾಕೊಂತಾರೆ ಸರ್. ತಮ್ಮ ಹೊಲನೂ ಹಾಳು ಮಾಡ್ಕೊಂತ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಗುಳೇದಗುಡ್ಡ ತಾಲೂಕಿನ ಇಂಜನವಾರಿ ಗ್ರಾಮದ ತಿಪ್ಪಣ್ಣ ಗೌಡ್ರವರ ತೋಟಕ್ಕೆ ಬಂದಿದ್ದೀವಿ. ಇವರು ವಿಶೇಷವಾಗಿ ಸಮಗ್ರ ಕೃಷಿಯಲ್ಲಿ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯುತ್ತಾರೆ. ಅದ್ರ ಜೊತೆಗೆ ಹಸು, ಕುರಿ, ಕೋಳಿ ಈ ರೀತಿ ಸಮಗ್ರವಾಗಿ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಕಡಿಮೆ ಹೊಲ ಇದ್ದರೂ ಕೂಡ ಉತ್ತಮ ಆದಾಯನ ಪಡಿತಾ ಇದ್ದಾರೆ. ಅವರು ಇವತ್ತು ಎರೆಹುಳು ಗೊಬ್ಬರ ತೊಟ್ಟಿಗಳನ್ನು ನಿರ್ಮಿಸಿಕೊಂಡು ಎರೆಹುಳು ತಯಾರಿಸುವ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಎರೆಹುಳು ತಯಾರಿಸಿ ತಾವು ಬಳಸುವುದಲ್ಲದೆ ಇತರರಿಗೂ ಕೊಡುತ್ತಿದ್ದಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ, ಏನೇನು ಪದ್ಧತಿ ಅಳವಡಿಸ್ಕೊಂಡಿದ್ದಾರೆ, ಗೊಬ್ಬರ ತಯಾರಾಗೋಕ್ಕೆ ಏನೇನು ಮೆಟೀರಿಯಲ್ಗಳನ್ನು ಹಾಕ್ತಾರೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ರೀ ಗೌಡ್ರೆ.
ನಮಸ್ಕಾರ ಸರ್.
ನಿಮ್ಮ ಮತ್ತೊಮ್ಮೆ ನಿಮ್ಮ ಪರಿಚಯ ಹೇಳ್ರಿ.
ನನ್ನ ಹೆಸರು ತಿಪ್ಪಣ್ಣ ಶಿವನಗೌಡ ಗೌಡ್ರ ಅಂತೇಳಿ ಸರ್.
ಹಾಂ ರೀ.
ನಮ್ಮದು ಬಾಗಲಕೋಟೆ ಡಿಸ್ಟಿಕ್, ಗುಳೇದಗುಡ್ಡ ತಾಲೂಕು, ಇಂಜಿನವಾರಿ ಅಂತೇಳಿ.
ಇಂಜನವಾರಿ ಗ್ರಾಮ.
ಹಾಂ ರೀ, ಇಂಜಿನವಾರಿ ನಮ್ಮದು.
ಹಾಂ ರೀ.
ನಮ್ಮ ತಂದೆಯವ್ರ ಆಸ್ತಿ ಇರೋದು 1 ಎಕರೆ 35 ಗುಂಟೆ, ಇಲ್ಲೇ ಒಂದು 17 ಗುಂಟೆ ಊರ ಹತ್ರ ಐತಿ ಅಲ್ಲ, ಅದು ಒಣ ಬೇಸಾಯ ಮಾಡ್ತೀವಿ ಅದನ್ನು.
ಹ್ಞೂ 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 ಹಾಂ ರೀ.
ಒಟ್ಟು 2 ಎಕರೆ 12 ಗುಂಟೆ ನಮ್ಮದು.
2 ಎಕರೆ 12 ಗುಂಟೆ. ಹ್ಞೂ ಹ್ಞೂ
1 ಎಕರೆ 35 ಗುಂಟೆಯಲ್ಲಿ ತೋಟಗಾರಿಕೆ ಬೆಳೆಗಳನ್ನ ಅಳವಡಿಸ್ಕೊಂಡಿವಿ ರೀ.
ಹ್ಞೂ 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 ಹ್ಞೂ
ಇದ್ರೊಳಗನ 1 ಎಕರೆದಲ್ಲಿ 100 ತೆಂಗಿನ ಗಿಡಗಳು ಅದಾವು, ಒಂದು 50 ಲಿಂಬು ಅದಾವು, ಒಂದು 200 ಮಹಾಗನಿ ಅದಾವು.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಮತ್ತು ಹಾಂ ರೀ, ಇದ್ರೊಳಗೆ ನಡ್ಬಾರ್ಕ ಸೆಂಟ್ರ್ ಕುಂಡ್ರಿಸ್ಕೊಂಡಿವಿ ರೀ.
ಮಾಗನಿನ ಹಾಕಿರಿ? ಹ್ಞೂ ಹ್ಞೂ
ಇದು 3 ವರ್ಷದ ಐತೆ ನೋಡ್ರಿ ಇದು ಮಹಾಗನಿ.
3 ವರ್ಷದ ಮಗನೇ ರೀ?
ಹಾಂ ರೀ.
ಓಹೋ ಹೋ ಹೋ ಹೋ.
3 ವರ್ಷದ ಐತ್ರಿ ಅದು ಮಹಾಗನಿ.
ಹಾಂ ರೀ.
ಮತ್ತು <clears throat> ಒಂದು 10 ಪೇರು ಗಿಡ ಅದಾವು. ಒಂದು ಮನೆಗೆ ಬೇಕಾಗಿದ್ದು ಅಂತ ಒಂದು 3-4 ಚಿಕ್ಕು ಗಿಡ ಅದಾವು.
ಹ್ಞೂ ಹ್ಞೂ.
ಮತ್ತು ಮೋಸಂಬಿ ಗಿಡ ಅದಾವು. ಮತ್ತು ಒಂದು 20 ಕರಿಬೇವು ಗಿಡ ಅದಾವು.
ಹ್ಞೂ ಹ್ಞೂ ಹ್ಞೂ.
ಮತ್ತು ತಳಗಿಂದ ಏನೈತಿ, ತಳಗಿಂದು 15 ಗುಂಟೆ ಒಂದು ಡ್ರ್ಯಾಗನ್ ಫ್ರೂಟ್ ಕುಂದರ್ಸ್ಕೊಂಡೇನಿ, 15 ಗುಂಟೆ ಮಹಾಗನಿ ಕುಂದರ್ಸ್ಕೊಂಡೇನಿ. ಅದ್ರೊಳಗೆ ಇಂಟರ್ ಕ್ರಾಪ್ ಆಗಿ ಬಟನ್ ರೋಜ್ ಹಾಕಿದ್ದೇನೆ.
ಬಟನ್ ರೋಸ್ ಹಾಕಿ.
ಹಾಂ ರೀ.
ಹ್ಞೂ ಹ್ಞೂ. ಉಪಕಸಬುಗಳು ಏನೇನು ಮಾಡ್ತಾಯಿದ್ದೀರಿ?
ಉಪಕಸಬುಗಳು ಅಂತಂದ್ರೆ ಸರ ನಾವು ಕೋಳಿ, ಜವಾರಿ ಕೋಳಿದು ಹೆಚ್ಚು ಒತ್ತು ಕೊಡ್ತೀವಿ ಸರ್ ನಾವು.
ಹಾಂ ರೀ.
ಒಂದು 200 ಜವಾರಿ ಕೋಳಿ ಅದಾವೆ ಸರ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಮರಿ ಮಾರಾಟ ಮಾಡ್ತೀವಿ. ಅದರಿಂದ ಬಂದಂಥ ತತ್ತಿನ ಇಂಕ್ಯುಬೇಟರ್ದಾಗ ಇಕ್ಕಿ ಅದನ್ನು ಮರಿ ಮಾರಾಟ ಮಾಡ್ತೀವಿ.
ಓಹೋ ಹೋ ಹೋ.
ಮತ್ತು ಏನೈತಂದ್ರೆ ಕುರಿ ಅದಾವೆ ಸರ, ಒಂದು 30 ಕುರಿ ಅದಾವೆ ರೀ.
ಹ್ಞೂ. ಹಾಂ ರೀ.
ಮತ್ತು ಒಂದು 8-10 ಆಕಳು ಅದಾವೆ ರೀ.
ಹ್ಞೂ ಹ್ಞೂ ಹ್ಞೂ.
ಆ ಆಕಳ ತ್ಯಾಜ್ಯವನ್ನು ಬಳಸಿ ನಾವು ಎರೆಹುಳು ಗೊಬ್ಬರ ತಯಾರು ಮಾಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ತೋಟಕ್ಕೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಉಳ್ದಂಥದನ್ನು ನಾನು ಕಮರ್ಷಿಯಲ್ ಆಗಿ ಮಾರಾಟ ಮಾಡ್ತಿದ್ದೀನಿ ಸರ್.
ಮಾರಾಟನೂ ಮಾಡ್ತಾಯಿದ್ದೀರಿ?
ಹೌದು ರೀ.
ಹ್ಞೂ ಹ್ಞೂ ಹ್ಞೂ. ಯಾವ ಥರ ಮಾಡ್ತೀರಿ ಸ್ವಲ್ಪ ವಿವರವಾಗಿ ಹೇಳ್ರಿ.
ಬರ್ರಿ ಸರ್, ಬರ್ರಿ.
ಇಲ್ಲೇನೋ ಬೆಡ್ ಸಿಸ್ಟಮ್ ಮಾಡಿರಲ್ರಿ ಇದು?
ಇದು ಅಜೋಲಾ ಮಾಡ್ಕೋಬೇಕಂತ ಮಾಡೀನಿ ಸರ್ ಈಗ. ಹಾಂ ರೀ, ಹಾಂ ರೀ.
ಅಜೋಲಕ್ಕೋಸ್ಕರ ರೀ? ಹಾಂ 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 ಹಾಂ.
ಅಜೋಲಾ ಇವತ್ತು ನೀರು ಎಲ್ಲ ಮಣ್ಣು ಹಾಕೀನಿ ಸರ.
ಗೊಬ್ಬರ ಮಣ್ಣೆಲ್ಲ ಹಾಕಿರಿ? ಈಗ ಏನೇನು ಹಾಕಿರಿ ಇದ್ರೊಳಗೆ?
ಅದ್ರೊಳಗೆ ಬರೀ ಖಾಲಿ ಈಗ ಮಣ್ಣು ಅಷ್ಟೇ ಐತೆ ಸರ್ ಈಗ.
ಹಾಂ ಹಾಂ.
ಈಗ ಏನಿಲ್ಲ, ಇದಕ್ಕೆ ನೀರು ಬಿಟ್ಕೊಂಡು ನಮ್ಮದು ಗೊಬ್ಬರ ಗ್ಯಾಸ್ ಸ್ಲರಿ ಇದೆ ಸರ್.
ಹಾಂ ರೀ.
ಆ ಸ್ಲರಿ ಹಾಕ್ಕೊಂಡು ಆಮೇಲೆ ಇದನ್ನು ಎರೆಜಲ ಅಜೋಲ ತಂದು ಬಿಟ್ಬಿಡ್ತೀನಿ ಸರ್.
ಓ. ಕಲ್ಚರ್ ತಂದು ಹಾಕ್ಬೇಕು. ಹಾಂ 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 ಹಾಂ.
ಅಜೋಲ ಬಿಟ್ಬಿಟ್ನಿ ಅಂದ್ರೆ ಅದು ಒಂದು ವಾರದೊಳಗೆ ಫುಲ್ ಕವರ್ ಆಗಿಬಿಡ್ತೈತೆ ರೀ.
ಹ್ಞೂ ಹ್ಞೂ. ನಿಮ್ಮ ಕೋಳಿಗೆ ದನಗಳಿಗೆ ಒಳ್ಳೆ ಅನುಕೂಲ ಆಗ್ತದೆ ರೀ.
ಹಾಂ, ಅದ್ರ ಸಂಬಂಧ ಮಾಡತ್ತೀನಿ ರೀ. ಕೋಳಿಗೆ, ಕುರಿಗೆ, ಮರಿಗೆ ಎಲ್ಲದಕ್ಕೂ ಬರ್ತೈತಿ ಅನ್ನೋ ಸಂಬಂಧನ ಇದನ್ನು ಮಾಡಾಕತ್ತೀನಿ.
ಹಾಂ
ಮೊಲ ಅದಾವಲ್ಲ ರೀ, ಮೊಲಕ್ಕಂಕರ ಭಾರಿ ಸರ್ ಇದು.
ಹಾಂ ರೀ. ಹೌದು ಹೌದು.
ಮೊಲಕ್ಕೆ, ಕೋಳಿಗೆ ಇವಕ್ಕೆಲ್ಲದಕ್ಕೂ ನಮಗೆ ಇದು ಫುಡ್ ಕಾಸ್ಟನ್ನು ನಮಗೆ ಕಮ್ಮಿ ಮಾಡ್ತೈತಿ.
ಹಾಂ ರೀ, ಪ್ರೋಟೀನ್ ಸಿಗ್ತದೆ ರೀ.
ಅದಕ್ಕೋಸ್ಕರ ಹಾಂ ರೀ, ಪ್ರೋಟೀನು ಸಿಗ್ತೈತಿ.
ಹ್ಞೂ ಹ್ಞೂ. ಇಲ್ಲಿ ಎಷ್ಟು ಇವು ತೊಟ್ಟಿ ಮಾಡಿರಿ?
ಇದು ಒಟ್ಟು ಟೋಟಲ್ 14 ಫೀಟ್ ಇದ್ದು ಸರ.
ಹ್ಞೂ ಹ್ಞೂ.
ಇದು ಇದ್ರಾಗ ಬಂದಂಥದ್ದು ಗೊಬ್ಬರ ಏನು ಮಾಡ್ತೈತೆ ಅಂದ್ರೆ ಕೆಳಗಡೆ ಜಲ್ದಿ ಆರಂಗಿಲ್ಲ, ಹಸಿ ಇರ್ತೈತಿ.
ಹಾಂ ರೀ. ಹಸಿ ಇರ್ತದೆ. ಹ್ಞೂ ಹ್ಞೂ.
ಅದಕ್ಕೆ ನಮಗಂತೇಳಿ ಅಲ್ಲಿ ಒಂದು 2 ಫೀಟ್ ತೆಗೆದು ಅದನ್ನು ಕುಲ್ಲ ಮಾಡ್ಕೊಂಡೀನಿ ಸರ್.
ಹ್ಞೂ ಹ್ಞೂ ಹ್ಞೂ.
ಇದನ್ನ ಬಂದಂಥದ್ದನ್ನ ಅಲ್ಲೇ ಒಂದು ಸ್ವಲ್ಪ ಒಂದು 2-3 ದಿವಸ ಆರಾಕಿ ಬಿಡ್ತೀನಿ.
ಹಾಂ ರೀ.
ಆರಾಕಿಂದ ಅದೆಲ್ಲ ಎಲ್ಲ ಅಂದ್ರೆ ಮೈಸೂರೆಲ್ಲ ಹೋಗಿಬಿಡ್ತೈತಿ.
ತೇವಾಂಶ ಹೋಗ್ತದೆ. ಹಾಂ.
ತೇವಾಂಶ ಹೋಗಿಂದ ನನಗೆ ಗೊಬ್ಬರ ಸಾಣಿಸ್ಲಿಕ್ಕೆ ಅನುಕೂಲ ಆಗ್ತೈತೆ ಅಂತೇಳಿ ಅದನ್ನು ಕುಲ್ಲ ಮಾಡ್ಕೊಂಡೀನಿ ಸರ್.
ಹ್ಞೂ ಹ್ಞೂ. ಈಗ ಟೋಟಲ್ ಎಷ್ಟು ಫೀಟ್ ಅವ್ರಿ ಇವು?
ಈಗ <clears throat> total ಒಟ್ಟು 10 ಫೀಟ್ ಅದ ಸರ್.
10 ಫೀಟ್.
ಹಾಂ,
ಹ್ಞೂ ಹ್ಞೂ. ಇದನ್ನು ಯಾವ ಥರ ಸೈಕಲ್ ಇಟ್ಕೊಂಡ್ರಿ? ಒಂದಾಗನ ಒಂದು ತುಂಬಿಸ್ತೀರೋ ಏನು ಎಲ್ಲ ಒಂದೇ ಸಾರಿ ತುಂಬಿಸ್ತೀರೋ?
ಇಲ್ಲ ಇಲ್ಲ ಸರ್. ಈಗ ಇವು ಎರಡು ತುಂಬಿ ಇದಕ್ಕೆ ಹುಳ ಬಿಟ್ನಿ ಅಂದರೆ ಇದು ಕ್ಲೋಸ್. ಇದು 3 ತಿಂಗಳದಾಗ ನನಗೆ ಅಂದ್ರೆ ಈಗ ಒಮ್ಮೆ ತುಂಬಿ ಒಮ್ಮೆ ಮಾಡೋದ್ರಕ್ಕಿಂತ step by step ಇರ್ಬೇಕು.
Step by
ಅಂದ್ರೆ ಯಾರು ಕೇಳಿದ್ರು ಯಾವಾಗ್ಲೂ ನನ್ನ ತಾಕ ಗೊಬ್ಬರ ಇರ್ತೈತಿ.
ಹಾಂ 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 ಹಾಂ
ಈಗ ಏನ್ ಮಾಡ್ಬಿಡ್ತೈತಿ, ಒಮ್ಮೆ ತುಂಬಿಕೊಂಡು ಒಮ್ಮೆ ಕುಲ ಮಾಡಿಬಿಟ್ವಿ ಅಂದ್ರೆ ಅವನು ಸ್ಟಾಕ್ ಹಚ್ಕೋಬೇಕು ಮತ್ತೆ.
ಹೌದ್ರಿ.
ಮತ್ತೆ ಅವು ಗಿರಾಕಿ ಬಂದಾಗ ಕೊಡಬೇಕು, ಅದು ಡೆಡ್ ಅಮೌಂಟ್ ಬಿದ್ದಂಗೆ ಆಗತ್ತೆ ನಮಗ, ನಮ್ಮ ಕೈ ಆಡಂಗಿಲ್ಲ. ಅದಕ್ಕೋಸ್ಕರ ನಾ ಏನ್ ಮಾಡೀನಿ ಅಂದ್ರೆ ಇವೆರಡು ಪೀಟ್ ತುಂಬಿಂದಿಲ್ಲ, ಇದನ್ನೆಲ್ಲ ಫುಲ್ಲು ಇದನ್ನ ತೇವಾಂಶ ತಣ್ಣಗೆ ಮಾಡಿ ಇದಕ್ಕೆ ಹುಳ ಬಿಟ್ಕೊಂಡ್ಬಿಡ್ತೀನಿ.
ಹ್ಮ್ ಹ್ಮ್ ಏನೇನ್ ಹಾಕ್ತೀರಿ ಮೆಟೀರಿಯಲ್ ತುಂಬಕ್ಕಾದ್ರೆ?
ಮೆಟೀರಿಯಲ್ ಅಂದ್ರೆ ನಾವು ಈಗ ಕಸಗಳು ಬರ್ತೈತಲ್ಲ, ನಮ್ಮ ಹೊಲದಾಗೆಲ್ಲ ಕಸ ತೆಗಿತೀವಲ್ಲ, ಆ ಕಸನ ಬಳಸ್ಕೊಂತೀನಿ. ಮತ್ತು ಗೋವಿನ ಜೋಳದ್ದು ಪುಚ್ಚ ಬರ್ತೈತಿ, ಅವನ್ನ ಯಾರು ನಮ್ಮ ಊರಾಗ ಅವನ್ನ ಯಾರು ಬಳಸಂಗಿಲ್ಲ. ಅದನ್ನ ನಾನು ಹೇರ್ಕೊಂಬಂದು ಇಲ್ಲಿ ನನ್ನ ಎರೆಹುಳು ಫಸ್ಟ್ಗೆ ಒಂದು ಕಡೆ ರಾಶಿ ಹಾಕೊಂಡಿರ್ತೀನಿ.
ಹ್ಮ್ ಹ್ಮ್
ಅದನ್ನ ರಾಶಿ ಹಾಕೊಂಡು ಅದನ್ನ ಅರ್ಧಂಬರ್ಧ ಕಳಿಸಿ ಆಮೇಲೆ ಈ ತೆಗ್ಗಿಗೆ ತಂದು ಹಾಕೊಂಡು.
ಹ್ಮ್ ಹ್ಮ್ ಹ್ಮ್
ಮತ್ತು ಈಗ ಇದು ಬರ್ತೈತಲ್ರಿ, ಅದು ಕಣಿಕಿ, ಗೊಂಜಾಳ ಕಣಿಕಿ ಬರ್ತೈತಿ, ಮತ್ತು ಸಜ್ಜಿ ಕಣಿಕಿ ಬರ್ತೈತಿ. ಅವೆಲ್ಲ ಯಾರು ರೈತರು ನಮ್ಗೆ ಉಪಯೋಗ ಇಲ್ಲ ವೈ ಅಂದಿದ್ದನ್ನ ನಾನು ತೊಗೊಂಬಂದು ಸ್ಟಾಕ್ ಮಾಡಿಕೊಂಡು ನಮ್ಮ ಇದಕ್ಕೆ ಹಾಕೊಂತೀನಿ.
ಹ್ಮ್ ಹ್ಮ್
ಮತ್ತು ಈಗ ನಮ್ಮದು ಹೆಂಡಿ ಕಸ ಸೀದಾ ಡೈರೆಕ್ಟ್ ಬೆಳಿತೀವಲ್ಲ ನಾವು, ಬೇರೆ ಕಡೆ ಎಲ್ಲಿಯೂ ಹಾಕಂಗಿಲ್ಲ.
ಹ್ಮ್ ಹ್ಮ್
ಅದನ್ನ ಇಲ್ಲೇ ಒಂದ್ ಕಡೆ ಕುಟ್ರಿ ಹಾಕೊಂಡು ಅದೇನು ಕಸಗಳು ತಂದು ಹಾಕಿರ್ತೀನಿ ಅದ್ರ ಮೇಲೆ ಹಾಕೊಂಡ್ಬಿಡ್ತೀನಿ ಅದನ್ನ.
ಹ್ಮ್ ಹ್ಮ್
ಹಾಕೊಂಡು ಅದನ್ನೆಲ್ಲ ಅರ್ಧಂಬರ್ಧ ಕಳಿಸ್ಕೊಂಡು ಇದು ತೆಗ್ಗು ಖಾಲಿ ಆಗೋಣ ಇದಕ್ಕೆ ತುಂಬ್ಕೊಂಡ್ಬಿಡ್ತೀನಿ.
ಹ್ಮ್ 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 ಹ್ಮ್
ಇದ್ರಾಗ ನಮ್ಮದು ಹೆಂಗಿರ್ತೈತೆ ಅಂದ್ರೆ, ಕಸ ಹಾಕ್ತೀನಿ ಅಂದ್ರೆ ಸರ್ ಹೆಂಗಿರ್ತೈತೆ ಅಂದ್ರೆ ಬರೀ 60% 40% ಅಷ್ಟೇ ಕಸ ಇರ್ತೈತಿ. 60% ಬರೀ ನಮ್ಮ ಸಗಣಿನೇ ಇರ್ತೈತಿ.
ಹ್ಮ್ ಹ್ಮ್
ಅಂದ್ರೆ ಯಾಕಂದ್ರೆ ದನಗಳು ಭಾಳ ಅದಾವಲ್ಲ ಸರ್ ನಮ್ದು, ದನಗಳು ಭಾಳ ಇರೋದ್ರಿಂದ ಸಗಣಿ ಜಾಸ್ತಿ ಬರ್ತೈತಿ. ಆ ದನಗಳು ಕಟ್ಟಿದ್ದಕ್ಕೆ ನಾನು ಸಗಣಿ ಜಾಸ್ತಿ ಬರಾಕತೈತಲ್ಲ ಅಂದಿದ್ದಕ್ಕೆ ಇದು ಪ್ಲಾನ್ ಬಂತು ನಮಗೆ. ಎರೆಹುಳ ಗೊಬ್ಬರ ತಯಾರು ಮಾಡಿದ್ರಂದ್ರೆ ನಮಗೂ ಹಾಕೋಬೋದು ಮತ್ತು ಬೇರೆದವ್ರಿಗೂ ಕೊಡ್ಬೋದು. ಅದರಿಂದ ಉತ್ಪನ್ನ ತೆಗೆದಿವಿ ಅಂದ್ರೆ ನಮಗೆ ಚಲೋ ಆಗ್ತೈತೆ ಅನ್ನೋ ಸಂಬಂಧ ನಾವು ಅದನ್ನು ಮಾಡಿದ್ವಿ ಸರ್.
ಹ್ಮ್ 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 ಈಗ ಹುಳ ಬಿಟ್ಟ ಮೇಲೆ ಮುಂದೆ ಪ್ರೊಸೆಸ್ ಯಾವ ಥರ ಇರ್ತದೆ ರೀ?
ಈಗ ಏನಿಲ್ಲ ಸರ್, ಫಸ್ಟ್ ಸ್ಟಾರ್ಟಿಂಗ್ ತೆಗ್ಗು ತುಂಬ್ಕೊಂತೀವಿ. ತೆಗ್ಗು ತುಂಬಿದ ನಂತರ ಅದನ್ನ ಏನು ಮಾಡ್ತೀವಿ ಅಂದ್ರೆ ಒಂದು 20ರಿಂದ 25 ದಿವಸ ಅದನ್ನು ಮೈಸೂರು ತಣ್ಣಗಾಗೋ ತನಕ ಕೈ ಬಿಡ್ತೀನಿ. ಆಮೇಲೆ ಏನು ಮಾಡಿಬಿಡ್ತೀನಿ, ಆ ತೆಗ್ಗಿನಂದು ಗೊಬ್ಬರ ನಾನು ತೆಗಿತೀನಿ ಅಂತಂದ್ರೆ ಅದ್ರನ್ನ ಹುಳ ತಂದು ಇದ್ರೊಳಗೆ ಹಾಕೊಂಡ್ ಅದನ್ನ ಆರಿಸ್ದಂಗೂ ಆಗುತ್ತೆ, ನನ್ನ ಗೊಬ್ಬರನ ಸಾಣಿಸ್ಕೊಳಕ್ಕಾಗುತ್ತೆ, ಈ ಹುಳ ಇಲ್ಲಿಗೆ ಬಂದ್ಬಿಡ್ತದೆ,
ಓ ಹೋ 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 ಇಲ್ಲಿಗೆ ಶಿಫ್ಟ್ ಆಗ್ತದೆ. ಹ್ಮ್ ಹ್ಮ್ ಹ್ಮ್
ಶಿಫ್ಟ್ ಆಗಿಬಿಡ್ತಾವೆ. ಅದಕ್ಕೆ ಇದನ್ನ ಫುಲ್ ಎಲ್ಲ ತಣ್ಣಗಾದ್ಮೇಲೆನ ಹುಳ ಬಿಡೋದು ನಾನು.
ಹ್ಮ್ ಹ್ಮ್ ಹ್ಮ್
ಹುಳ ಬಿಟ್ಟು ಒಂದು 2-2.5 ತಿಂಗಳಿಗೆ ನನ್ನ ಗೊಬ್ಬರ ರೆಡಿ ಆಗಿಬಿಡ್ತದೆ.
ಹ್ಮ್ ಹ್ಮ್ ನೀರು ಕೊಡೋಕೆ ಯಾವ ಥರ ವ್ಯವಸ್ಥೆ ಮಾಡಿರಿ ಗೌಡ್ರೆ?
ನೀರು ಸರ, ಇದು ಅಲ್ಲೇ ಒಂದು ಮೇನು ಪೈಪ್ ಇದೆ ಸರ ಆ ಸೈಡ್.
ಹಾಂ ರೀ.
ಈಗ ಪ್ರತಿಯೊಂದಕ್ಕೂ ಇಲ್ಲಿ ಪೈಪ್ ಕೊಟ್ಕೊಂಡ್ಬಿಟ್ಟಿನಿ ಸರ್, ಡ್ರಿಪ್ ಲೈನ್.
ಓ ಹೋ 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 ಪ್ರತಿ ಫಿಟ್ಟಿಗೂ ಎರಡರ ನಡುವೆ ಒಂದು ಮಾಡಿರೇನ್ರಿ? ಎರಡು
ಈಗ 2 ಫಿಟ್ಟಿನ ನಡ್ಬರ್ಕ್ ಒಂದ್ ಮಾಡಿಬಿಟ್ರೆ ಆ ಕಡೆ ಈ ಕಡೆ ಕೂಡ ಹೊಡ್ಕೊಂಡ್ಬಿಡ್ತದೆ.
ಓ ಹೋ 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 ಒಳ್ಳೆ
ಫುಲ್ ಎಲ್ಲ ಮಂಜಿನ ಟೈಪ್ ಕಾರಂಜಿ ಹೊಡಿತೈತೆ ಸರ್ ಇದು.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಇದನ್ನ ಇಲ್ಲೆಲ್ಲ ನೋಡ್ರಿ, ಇಲ್ಲಿ ಎಲ್ಲ ಫುಲ್ ತಣ್ಣಗನ ಐತಿ ಈಗ ಅದು.
ಹಾಂ ರೀ.
ಈಗ ನಿನ್ನೆಲ್ಲ ಮೊನ್ನೆ ಕೊಟ್ಟಿದ್ದೆ ನೋಡ್ರಿ ಇದು.
ಹ್ಮ್ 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 ಹುಳ ಬಿಟ್ಟಿಲ್ರಿ ಇನ್ನು?
ಏ ಬಿಟ್ಟಿನಿ ಸರ್.
ಬಿಟ್ಟಿರಿ. ಹ್ಮ್ ಹ್ಮ್ ಓ ಹುಳ ಇದಾವಲ್ರಿ.
ಹಾಂ ರೀ.
ಇಲ್ಲೆಲ್ಲ ಅದ ನೋಡ್ರಿ ಈಗ.
ಓಹೋ ಹೋ.
ಈಗ ಇದ್ರೊಳಗೆ ನೋಡ್ರಿ ಮರಿ ನೋಡ್ರಿ ಈಗ ಎಲ್ಲಿ ಸಾವಿರ ಸಾವಿರ ಗಂಟ್ಲೆ ಮರಿ ಕಳ್ದಾವ್ರಿ ಈಗ.
ಮರಿ ಹುಳಗಳು ನೋಡ್ರಿ ಎಷ್ಟಿದಾವ. ಓಹೋ ಹೋ ಹೋ, ಚಿಕ್ಕ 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 ಹುಳಗಳು ರೀ.
ಹಾಂ, ಇಲ್ಲೆಲ್ಲ ಈಗ ಇಲ್ಲಿ ನೋಡ್ರಿ ಈಗ.
ಸೂಪರ್. ಹ್ಞೂ, ತಾನೇ ಉತ್ಪತ್ತಿ ಆಗ್ಲಕತ್ತೇವ್ರಿ.
ಹಾಂ, ಇದು ಅಂಕರ್ ತೀರಾ ಸಣ್ಣ ಮರಿ ಈಗ. ಅಲ್ಲಿ ಇಲ್ಲಿ ಇಲ್ಲಿ ಭಾಳ ತೋರ್ಸಾತೀನಿ ಅಲ್ಲಿ ಇಲ್ಲಿ ತೀರಾ ಸಣ್ಣ ಮರಿ.
ಹಾಂ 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 ಹಾಂ.
ಇವು ಇನ್ನು ಒಂದು ವಾರದಾಗ ನೋಡ್ರಿ ಇಲ್ಲೆಲ್ಲ ಫುಲ್ಲು ಆಗಿಬಿಟ್ಟಿರ್ತಾವೆ.
ಹ್ಞೂ. ಓಹೋ ಹೋ.
ಈ ಸೆಗಣಿ ಸ್ಲರಿ ಇತ್ತಂದ್ರೆ ಈಗ ಈ ಟೈಪ್ ಹುಳ ಮೇಯ್ತೈತೆ ನೋಡ್ರಿ ಇದು.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಈ ಟೈಪ್ ಸ್ಲರಿ ಇರಬೇಕು
ಹ್ಞೂ ಹ್ಞೂ
ಸರ್. ಇನ್ನೊಂದು ಏನೈತಂದ್ರೆ ನನ್ನ ಮನೆಗೆ ಇದನ್ನ ಕುಂಡ್ರಿಸ್ಕೊಂಡಿದ್ದೀನಿ ಸರ್, ಗೊಬ್ಬರ ಗ್ಯಾಸ್.
ಹ್ಞೂ ಹ್ಞೂ ಹ್ಞೂ.
ಆ ಗೊಬ್ಬರ ಗ್ಯಾಸ್ ಸ್ಲರಿ ಐತಲ್ಲ ಸರ್, ಭಾಳ ಉತ್ತಮ ಸರ್ ಇದಕ್ಕೆ.
ಹಾಂ ರೀ. ಹ್ಞೂ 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 ಹ್ಞೂ.
ಎರೆಹುಳ ನಾವು ಇದನ್ನ ಮಾಡಲಿಕ್ಕೆ ಭಾಳ ಉತ್ತಮ.
ಹಾಂ ರೀ.
ಈಗ ಈ ಸ್ಲರಿ ಹಾಕಿದ್ರಿಂದ ನೋಡ್ರಿ ಈಗ ಎಷ್ಟೆಲ್ಲ ಹುಳುಗಳದ ನೋಡ್ರಿ.
ಓಹೋ ಹೋ ಹೋ.
ಇದೆಲ್ಲ ಸ್ಲರಿ ಪ್ರಭಾವ ರೀ ಇದು.
ಹ್ಞೂ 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 ಹ್ಞೂ. ಈ ಗೋಬರ್ ಗ್ಯಾಸ್ ಸ್ಲರಿ ಹಾಕೋದ್ರಿಂದ ಗೊಬ್ಬರನು ಬೇಗ ತಯಾರಾಗ್ತದೆ ಅಂತ ಹೇಳ್ತಾರೆ.
ಹಾಂ ರೀ, ಹೌದು ಹೌದು ರೀ, ಬೇಗನೆ ತಯಾರಾಗ್ತೈತಿ.
ಹ್ಞೂ
ಮತ್ತು ಅದು ಗೊಬ್ಬರ ಭಾರಿ ಫೇಮಸ್ ಗೊಬ್ಬರ ರೀ ಅದು, ಸ್ಲರಿಯಿಂದ ಬಂದಂಥ ಗೊಬ್ಬರ.
ಹ್ಞೂ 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 ಹ್ಞೂ
ಅದನ್ನು ನಾವು ಇದಕ್ಕೆ ಮಿಕ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮ ಕೋಳಿಗಳದಾವು, ಆ ಕೋಳಿ ಗೊಬ್ಬರನೂ ಇದಕ್ಕೆ ಬರ್ತೈತಿ.
ಹ್ಞೂ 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 ಹ್ಞೂ
ಮತ್ತು ಕುರಿ ಗೊಬ್ಬರ ಎಲ್ಲ ಮಿಕ್ಸ್ ಆಗೋದ್ರಿಂದ ನಮ್ಮ ಕಡೆ ಉತ್ತಮವಾದ ಗೊಬ್ಬರ ಸಿಗ್ತೈತೆ ಅಂತೇಳಿ ದರ್ವೊಬ್ಬರು ನನಗೆ ಫೋನ್ ಹಚ್ಚಿ ಹಚ್ಚಿ ನನಗೆ ಎಷ್ಟು ಟನ್ ಬೇಕು, ನಿನಗೆ ಎಷ್ಟು ಟನ್ ಬೇಕು ಅಂತ ಕಳಿಸ್ತಾರೆ.
ಹ್ಞೂ ಹ್ಞೂ. ಈಗ ಇದಕ್ಕೆ ಹಾಕೋ ಗೊಬ್ಬರ ಯಾವ್ಯಾವ ಹೇಳ್ರಿ?
ಇದಕ್ಕೆ ಹಾಕೋ ಗೊಬ್ಬರ ಒಂದನೇದ್ದು ಕಸ ಸರ, ಎರಡನೇದ್ದು ಆಕಳ ಸೆಗಣಿ, ಮತ್ತು ಮೂರನೇದ್ದು ಸ್ಲರಿ ಸರ್.
ಹ್ಞೂ ಹ್ಞೂ ಹ್ಞೂ
ಸ್ಲರಿ ಬಿಟ್ಟರೆ ಮತ್ತು ಮೊಲದ ಗೊಬ್ಬರ, ಮತ್ತು ಕೋಳಿ ಗೊಬ್ಬರ, ಮತ್ತು ಕುರಿ ಗೊಬ್ಬರ,
ಹ್ಞೂ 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 ಹ್ಞೂ. ಇಷ್ಟ ಗೊಬ್ಬರಗಳು ಸೇರ್ತಾವ್ರಿ.
ಎಲ್ಲವೂ ಗೊಬ್ಬರಗಳು ಇದ್ರೊಳಗೆ ಸೇರ್ತಾವೆ.
ಹ್ಞೂ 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 ಹ್ಞೂ
ಎಲ್ಲವೂ ಒಂದೇ ಗೊಬ್ಬರದಾಗ ತೊಗೊಂಡು ಹೋಗ್ಬೋದು ರೈತರು.
ಹ್ಞೂ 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 ಹ್ಞೂ. ಇದು ಖಾಲಿ ಮಾಡಿದ್ದೇನ್ರಿ?
ಇದು ಖಾಲಿ ಮಾಡ್ತಾ ಇದ್ದೀವಿ ಸರ್ ಈಗ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ಅದ ನೋಡಿ, ಈ ಟೈಪ್ ತುಂಬ್ಕೊಂಡ್ಬಿಡ್ತೀನಿ ನಾನು ರೀ.
ಹ್ಞೂ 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 ಹ್ಞೂ
ಈ ಟೈಪು ಹಿಂಡಿ ಕಸ ಬೆಳೆದಿದ್ರೆ ಡೈರೆಕ್ಟ್ ಇಲ್ಲಿಗೆ ಹಾಕೊಂಡ್ಬಿಡ್ತೀನಿ ನಾನು.
ಹ್ಞೂ ಹ್ಞೂ
ಅಂದ್ರೆ ಇದು ಕುಲ್ಲ ಇಲ್ಲಿ ಈಗ ಕುಲ್ಲ ಇತ್ತಂದ್ರೆ ಫಸ್ಟ್ ಅಲ್ಲಿಗೆ ಹಾಕ್ಕೊಂತಿದ್ವಿ, ಅಲ್ಲಿಗೆ ಹಾಕ್ಕೊಂಡು ಅಲ್ಲಿ ಕೊಳತ ಮೇಲೆ ತಂದು ಇಲ್ಲಿಗೆ ಹಾಕ್ಕೊಂತಿದ್ವಿ.
ಹ್ಞೂ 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 ಹ್ಞೂ.
ಅದು ಕುಲ್ಲ ಎಲ್ಲರಕ್ಕೆ ಇಲ್ಲಿ ಹಾಕೊಳಕತ್ತೀನಿ.
ಇಲ್ಲ ಹಾಕೊಂಡ್ರಿ.
ಹಾಂ ರೀ.
ಹ್ಞೂ ಹ್ಞೂ. ಇದು ಆರಕ್ಕೆ ಬಿಟ್ರೇನ್ರಿ?
ಹಾಂ, ಇದನ್ನು ಈಗ ಆರಾಕ್ ಬಿಟ್ಟಿವ್ರಿ, ಇವತ್ತು ಸಾಣಿಸ್ಬಿಡ್ತಾರೆ ಇದನ್ನು ಇವತ್ತು.
ಹ್ಞೂ ಹ್ಞೂ ಹ್ಞೂ. ಎಷ್ಟು ದಿನ ಬಿಡ್ತೀರಿ ಈ ಥರ?
3ರಿಂದ 4 ದಿವ್ಸ ರೀ.
ಹ್ಞೂ ಹ್ಞೂ ಹ್ಞೂ.
4 ದಿನದಾಗ ಎಲ್ಲ ಡ್ರೈ ಆಗಿಬಿಡ್ತೈತೆ ರೀ.
ಹಾಂ ರೀ.
ಡ್ರೈ ಆಯ್ತಂದ್ರೆ ನಮ್ಗೆ ಬರೀ ಹೆಣ್ಮಕ್ಳು ಸಾಣಿಸ್ಬಿಡ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ.
3 ಜನ ಹೆಣ್ಮಕ್ಳು ಬರ್ತಾರೆ, ಬಂದು ಸಾಣಿಸ್ಬಿಡ್ತಾರೆ.
ಗೊಬ್ಬರ ಸೋಸೋಕೆ ಯಾವ ಥರ ಮಾಡೀರಿ?
ಆ ಗೊಬ್ಬರ ಸೋಸಾಕ ಅಲ್ಲಿ ಒಂದು ಸಾನಿಗೆ ಇಟ್ಕೊಂಡಿನಿ ಸರ.
ಹ್ಞೂ.
ಆ ಸಾನಿಗೆ ಮುಖಾಂತರ ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ನಿಂತು ಸಾಣಿಸ್ಬಿಡ್ತಾರೆ ಸರ್.
ಓಹೋ, ತುಂಬ ಈಜಿ ಟೆಕ್ನಿಕ್ ಮಾಡೀರಿ.
ಹಾಂ ರೀ.
ಅಂದ್ರೆ ಇದು ಈಗ ಕೈಯಾಗ ಹಿಡ್ಕೊಂಡು ಸಾಣಿಸ್ಬೇಕಾದ್ರೆ ಹೆಣ್ಮಕ್ಳಿಗೆ ಆಗಂಗಿಲ್ಲ.
ಹೌದು.
ಅವಾಗ ನಾವು ಗಂಡಾಳಿಗೆ ಹಾಕ್ಬೇಕಾಗತ್ತ.
ಹ್ಮ್.
ಗಂಡಾಳ ಅಂದ್ರೆ ಲೇಬರ್ ಜಾಸ್ತಿ ಆಗ್ತೈತಿ, ಪೇಮೆಂಟ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಹೆಣ್ಮಕ್ಳು 3 ಮಂದಿ ಹೆಣ್ಮಕ್ಳು ಇದ್ರೆ ಸಾಕು ನಂಗೆ.
ಹ್ಮ್ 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 ಹ್ಮ್.
ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತು ಈ ಥರ ಸಾಣಿಸ್ಬಿಡ್ತಾರ, ಒಬ್ರು ತಂದು ಹಾಕ್ಬಿಡ್ತಾರ.
ಹ್ಮ್ ಹ್ಮ್ ಹ್ಮ್. ಬೆಸ್ಟ್ ಐಡಿಯಾ ಮಾಡಿರಿ.
ಹಾಂ ರೀ.
ಇದೆಲ್ಲ ರೆಡಿ ಆಗಿರೋ ಗೊಬ್ಬರ ಏನ್ರಿ ಗೌಡ್ರೆ?
ಹೌದು ರೀ.
ಹ್ಮ್ ಹ್ಮ್ ಹ್ಮ್.
ಇದು ಹೋಗ್ತೈತೆ ಸರ್, ಈಗ ನಾಳೆ ಹಳದೂರಿಗೆ ಹೋಗ್ತೈತೆ ರೀ ಇದು.
ಹ್ಮ್ ಹ್ಮ್.
ಹಾಂ.
ಓಹೋ ಹೋ, ಭಾಳ ಚಲೋ ಬಂದ.
ಹಾಂ ರೀ. ಆ ಸ್ಮೆಲ್ ನೋಡ್ರಿ ಹೆಂಗೈತೆ ಅದು.
ಹ್ಮ್ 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 ಹ್ಮ್.
ಈ ಟೈಪ್ ಗೊಬ್ಬರ ಐತ್ರಿ.
ಓಹೋ.
ಪ್ರತಿಯೊಂದು
ಈಗ ಸುಮಾರು ಜನಕ್ಕೆ ಗೊಬ್ಬರದ ಅವಸರ ಇರ್ತದ್ರಿ.
ಹೆಂಗೈತಿ. ಹಾಂ ರೀ.
ತಯಾರು ಮಾಡೋರು ಕಡಿಮೆ ಅರ, ಗೊಬ್ಬರ ಬೇಕನ್ನೋರು ಜಾಸ್ತಿ ಜನ ಅರ.
ಹಾಂ ರೀ. ಹೌದು ಹೌದು ರೀ.
ಆದ್ರೆ ಏನಾಗ್ತದಂದ್ರ ದೂರ ದೂರದಿಂದ ಬೇಕಂತ ಸಂಪರ್ಕ ಮಾಡ್ತಿರ್ತಾರ.
ಹಾಂ ಸರ್.
ಅಂಥವ್ರಿಗೆ ಯಾವ ಥರ ಕಳ್ಸಿಕೊಡ್ತೀರಿ?
ಈಗ ದೂರದಿಂದ ಜಾಸ್ತಿ ಅವ್ರಿಗೆ ರಿಕ್ವೈರ್ಮೆಂಟ್ ಜಾಸ್ತಿ ಅಂದ್ರೆ ಅವರು ಹೆಚ್ಚು ಕೇಳಿದರು ಅಂತಂದ್ರೆ ಈಗ 5 ಟನ್ 6 ಟನ್ ಹಂಗೇನಾರ ಬೇಕಂದ ಅವ್ರಿಗೆ ಇಲ್ಲಿ ಲೋಕಲ್ದವ್ರಿಗಿಂತ ಒಂದು ಸ್ವಲ್ಪ ಕಮ್ಮಿ ಮಾಡಿ ಅವರಿಗೆ ಕೊಡ್ಬೋದು ಸರ್.
ಹ್ಮ್ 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 ಹ್ಮ್.
ಹಾಂ ರೀ.
ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಮಾಡಿಕೊಡ್ತೀರಿ?
ಈ ಟ್ರಾನ್ಸ್ಪೋರ್ಟ್ಸು ಅವ್ರದ್ದೇ ಇರ್ತದೆ ಸರ್.
ಹ್ಮ್
ನಾವು ಇದ್ರ ರೇಟ್ನೊಳಗೆ ಕಮ್ಮಿ ಮಾಡಿಬಿಟ್ಟಿವಿ ಅಂದ್ರೆ ಅವ್ರಿಗೆ ಅಲ್ಲಿ ಖರ್ಚು ಕಮ್ಮಿ ಆಗಿಬಿಡ್ತೈತಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಒಟ್ಟು ಕಳಿಸ್ಕೊಡ್ತೀರಿ?
ಒಟ್ಟು ಕಳಿಸ್ಕೊಡ್ತೀವಿ ಸರ್.
ಹ್ಮ್ ಹ್ಮ್. ಎಲ್ಲಿಂದ ಕರೆ ಮಾಡಿದ್ರು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀರಿ?
ಹಾಂ ರೀ.
ಹ್ಮ್ ಹ್ಮ್. ಗೌಡ್ರೆ, ನಿಮ್ಮ ಗೊಬ್ಬರದ ರೇಟ್ ಏನಂತ ಹೇಳಿಲ್ಲ.
ನಮ್ಮ ಗೊಬ್ಬರ ರೇಟ್ ಇದು 50 kg bag sir. ಇದು 50 kg ಬ್ಯಾಗಿಗೆ 500 ರೂಪಾಯಿ ಮಾಡೀವಿ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಟನ್ನಿಗೆ 10,000 ರೂಪಾಯಿ ಐತ್ರಿ.
ಹ್ಮ್.
ಅಂದ್ರೆ ಕೆ ಜಿಗೆ 10 ರೂಪಾಯಿ ಬೀಳ್ತೈತೆ ನೋಡಿ.
10 ರೂಪಾಯಿ ಕೆಜಿ ಅಂತ ಕೊಡ್ತೀರಿ?
10 ರೂಪಾಯಿ ಕೆಜಿ ಹಂಗೆ ಕೊಡ್ತೀವಿ ರೀ.
ಹ್ಮ್ ಹ್ಮ್ ಹ್ಮ್.
ಮತ್ತು ಹುಳುಗಳನ್ನು ಮಾರಾಟ ಮಾಡ್ತೀನಿ ಸರ್.
ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಎಕ್ಸ್ಟ್ರಾ ಇರ್ತದೆ ರೀ?
ಹಾಂ ಸರ್.
ಹ್ಮ್.
ಅದೇನು ಟ್ರಾನ್ಸ್ಪೋರ್ಟ್ ಚಾರ್ಜ್ ಹೆಚ್ಚಾನ ಹೆಚ್ಚು ನಾ ಯಾರಿಗೂ ನಾವು ಗಾಡಿ ಕಳಿಸೇ ಇಲ್ಲ ರೀ.
ಹ್ಮ್ ಹ್ಮ್.
ಹಾಗೂ ಅಚಾನಕ್ ಇಲ್ಲ ಅಂದ್ರೆ ಇಲ್ಲೊಂದು ಗಾಡಿ ಯಾವ್ದಾರು ವ್ಯವಸ್ಥೆ ಮಾಡಿ ಕ್ಯಾಸ್ ಕಳಿಸ್ತೀನಿ.
ಅದ್ರದ್ದು ಎಷ್ಟು ಆಗ್ತದೆ ಅಷ್ಟು ಕೊಡಿ.
ಅದ್ರದ್ದು ಅವ್ರಿಗೆ ಮಾತಾಡ್ಸ್ಬಿಡ್ತೀನಿ ರೀ. ಆ ಡ್ರೈವರ್ ಬಲ ಅವ್ರ ಬಲ ಹಂಗೆ ವಿಚಾರ ಮಾಡಿ ಕ್ಯಾಸ್ ಅವ್ರಿಗೆ ಅವ್ರಿಗೆ ಮಾತಾಡ್ಸಿ ಕಳಿಸ್ತೀನಿ ರೀ.
ಹ್ಮ್ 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 ಹ್ಮ್.
ಒಂದು ವೇಳೆ ಈಗ ಹೆಚ್ಚಾನ ಹೆಚ್ಚು ತಮ್ಮ ಗಾಡಿನ ತೊಗೊಂಬಂದು ಒಯ್ಯೋರು ಜಾಸ್ತಿ ರೀ ನಮ್ಮ ಕಡೆ.
ಹೌದು ಹೌದು. ಗೊಬ್ಬರ ಜೊತೆಗೆ ಎರೆಹುಳಗಳು ಸಿಗ್ತಾವೇನ್ರಿ ನಿಮ್ಮ ಹತ್ರ?
ಎರೆಹುಳಗಳನ್ನು ಮಾರಾಟ ಮಾಡ್ತೀನಿ.
ಹ್ಮ್ ಹ್ಮ್.
ಎರೆಹುಳ 400 ರೂಪಾಯಿ ಕೆಜಿ ಕೊಡತ್ತೀನಿ ಸರ್.
400 ರೂಪಾಯಿ ಕೆಜಿ.
ಇದು ಗೊಬ್ಬರ ಈಗ ರೈತರು ಏನು ಮಾಡ್ತಾರಂತಂದ್ರೆ ಸರ್, ಅವರು ದನ ಕರ ಇರ್ತಾವೆ ಸರ್, ಅವ್ನ ಏನು ಮಾಡ್ತಾರಂದ್ರೆ ತಿಪ್ಪಿಗೆ ಹಾಕ್ತಾರೆ, ಹಾಕಿ ಬೇರೆ ರೈತರಿಗೆ ಗೊಬ್ಬರ ಮಾರ್ಕೊಂತಾರೆ.
ಹ್ಞೂ ರೀ.
ಅದನ್ನು ಮಾಡೋ ಬದ್ಲಿ ಈ ಥರ ತಮ್ಮ ಒಂದೆರಡು ಫಿಟ್ಗಳನ್ನ ಕಟ್ಕೊಂಡು ಈಗ ಪಂಚಾಯತಿ ಒಳಗೆ ಅದಕ್ಕೆ ಅನುಕೂಲ ಐತೆ ಸರ್.
ಹ್ಞೂ.
ಎರೆಹುಳ ಪಿಟ್ ಮಾಡ್ಕೊಳಕ್ಕೆ ಅಮೌಂಟ್ ಕೊಡ್ತಾರೆ ಅಲ್ಲಿ.
ಹಾಂ ರೀ.
ಅದನ್ನು ಕಟ್ಟಿಸ್ಕೊಂಡು 2 ಫಿಟ್ ಕಟ್ಟಿಸ್ಕೊಂಡು ಅದ್ರೊಳಗೆ ಗೊಬ್ಬರ ಹಾಕಿ ಈ ಎರೆಹುಳ ಗೊಬ್ಬರ ತಯಾರು ಮಾಡ್ಕೊಂಡ್ರಂದ್ರೆ ತಮ್ಮ ಹೊಲಕ್ಕೂ ಬಳಸ್ಕೋಬೋದು, ಬೇರೆದವರಿಗೂ ಹಾಕ್ಬೋದು. ಈಗ ತಮ್ಮ ಗೊಬ್ಬರ ಏನು ಮಾಡ್ತಾರೆ ಸರ್, ರೈತರಿಗೆ ಬೇರೆ ರೈತರಿಗೆ 2,000ಕ್ಕೆ 3,000ಕ್ಕೆ ಮಾರ್ಕೊಂತಾರೆ ಸರ್.
ಹಾಂ ರೀ.
ತಾವು ಹೋಗಿ ಪಾಳೆ ಕಚ್ಚಿ ಯೂರಿಯಾ DAP ಸಾವಿರಾರು ಗಟ್ಟಲೆ ತೊಗೊಂಬಂದು ತಮ್ಮ ಹೊಲಕ್ಕೆ ಹಾಕೊಂತಾರೆ ಸರ್. ತಮ್ಮ ಹೊಲನೂ ಹಾಳು ಮಾಡ್ಕೊಂತಾರೆ, ತಮ್ಮ ದೇಹನೂ ಹಾಳು ಮಾಡ್ಕೊಂತಾರೆ ಸರ್.
ಹೌದು ರೀ.
ಅದಕ್ಕೆ ಅದನ್ನು ಮಾಡೋದಕ್ಕಿಂತ ತಮ್ಮ ಗೊಬ್ಬರನ ಅವ್ರು ಒಂದು 2 ಫಿಟ್ ಕಟ್ಕೊಂಡು ಅದ್ರೊಳಗೆ ಗೊಬ್ಬರ ಹಾಕಿ ಹುಳ ಬಿಟ್ಕೊಂಡು ಗೊಬ್ಬರ ಮಾಡ್ಕೊಂಡ್ರಂದ್ರೆ ತಮಗೂ ತಮ್ಮ ಹೊಲಕ್ಕೂ ಚಲೋ ಸರ, ತಮ್ಮ ಆರೋಗ್ಯಕ್ಕೂ ಚಲೋ.
ಹ್ಮ್.
ಅದಕ್ಕೆ ತಮಗೆ ಮಾಡಾಕ ಅತಿ ಮಾಡಾಕ ಆಗ್ಲಾರ್ದವ್ರು, ದನ ಇಲ್ಲಾರ್ದವ್ರು ಬಂದು ನಮ್ಮ ಹತ್ರ ಗೊಬ್ಬರ ಒಯ್ಬೋದು.
ಹ್ಮ್.
ಅದು ಇದ್ದಂಥವ್ರ ಕಡೆಗೆ 100ರಾಗ 10% ತಾವು ಎರೆಹುಳ ತಮ್ಮ ಹೊಲದಲ್ಲಿ ರೆಡಿ ಮಾಡಿಕೊಂಡು ಮಾಡ್ಕೊಂಡ್ರಂದ್ರೆ ಚಲೋ ಆಗ್ತದೆ ಸರ. ಅದಕ್ಕೆ ಅವರಿಗೆ ಹುಳ ಬೇಕಾದ್ರೆ ಹುಳ ಕೊಡ್ತೇನೆ ಸರ.
ಹ್ಮ್.
ಮತ್ತು ಇಲ್ಲ ಅವ್ರ ಸಮೀಪದೊಳಗನ ಏನೋ ಹುಳ ಸಿಗ್ತಿದ್ವು ಅಂದ್ರೆ ಅಲ್ಲೇ ಹಾಕೊಳ್ಳಿ ಸರ. ಅದಕ್ಕೆ ಬೇಕಾದಂಥದ್ದನ್ನ ಅವರಿಗೆ ನಾನು ಬೇಕಾದ್ರೆ ಟ್ರೈನಿಂಗ್ ಕೊಟ್ಟು ಕ್ಯಾಸ ನನ್ನ ಕಡೆ ಬಂದ್ರಂದ್ರೆ ನಾನು ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಹೆಂಗೆ ಮಾಡ್ಬೇಕು ಏನು ಮಾಡ್ಬೇಕು ಅಂತ ಹೇಳಕ್ಕೆ ನಾನು ರೆಡಿ ಅದೀನಿ ಸರ್. ಅದಕ್ಕೆ ರೈತ ಬಾಂಧವರು ಎಲ್ಲರೂ ಇದಕ್ಕೆ ಸಾವಯವದ ಕಡೆ ಮುಂದೆ ಒತ್ತು ಕೊಟ್ಟು ಇಂಥವೆಲ್ಲ ಎರೆಹುಳ ಗೊಬ್ಬರ ಮತ್ತು ಕೋಳಿ ಗೊಬ್ಬರ, ಕುರಿ ಗೊಬ್ಬರ ತಮ್ಮ ಹೊಲಕ್ಕೆ ಬಳಸಿಕೊಂಡು ತಮ್ಮ ಆರೋಗ್ಯ ಕಾಪಾಡಿಕೊಳ್ಳೋದು, ಮಂದಿ ಆರೋಗ್ಯನೂ ಕಾಪಾಡಲಿ ಅಂತೇಳಿ ನಂದು ಆಸೆ ಸರ್.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಅವ್ರು ಬೇಕಾದ ಹೊತ್ನ್ಯಾಗ ನನಗೆ ಫೋನಾರ ಮಾಡಲಿ, ಫೋನ್ನೊಳಗಾರ ಕೇಳಿ, ಇಲ್ಲಿಗಾರ ಬರಲಿ, ನಾವು ಹೇಳಕ್ಕೆ ರೆಡಿ ಇದೀನಿ ಸರ್.
ಹ್ಮ್ ಹ್ಮ್. ಸರ್, ನಿಮ್ಮ ಏರಿಯಾದಲ್ಲಿ ದೇಶಪಾಂಡೆ ಫೌಂಡೇಶನ್ ಇಂದ ಈ ಎರೆಹುಳ ಗೊಬ್ಬರ ತಯಾರು ಮಾಡೋಕ್ಕೆ ಸಹಾಯ ಮಾಡ್ತಾರೆ ಅಂತ ಕೇಳಿದೆ, ಯಾವ ತರ ಮಾಡ್ತಾರೆ?
ಈಗ ನನಗೆ ಬಂದಾರ ಸರ್ ಅವರು.
ಹ್ಮ್.
ಈಗ ಇದು ತೆಂಗಿನ ಗಿಡದೊಳಗೆ ರೀ, ಈಗ ಅವರ ಮಾಡಿಸಿದ್ರಿ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಈಗ ಬೆಡ್ ಸಿಸ್ಟಮ್ ಮಾಡ್ಬೇಕಂತೇಳಿ ಸರ್.
ಹ್ಮ್ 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 ಹ್ಮ್.
ಈಗ ತೆಂಗಿನ ಗಿಡ ನಡಬರಕ ಒಂದು 100 ಟನ್ನಿಂದ ಟಾರ್ಗೆಟ್ ಐತಿ ಸರ್ ಈಗ.
ಇದ್ರೊಳಗೆ ರೀ?
ಹಾಂ ರೀ.
ಹ್ಮ್ ಹ್ಮ್ ಹ್ಮ್.
ಇವೇನು ತೆಂಗಿನ ಗರಿಗಳು ಎಲ್ಲ ಬಿದ್ದಾವಲ್ಲ ಸರ್, ಇವನ್ನ ಒಂದು ಕಡೆ ಕಟ್ ಮಾಡಿ ಅದಕ್ಕೆ ಇಟ್ಟಿವಿ ಸರ್ ಇಲ್ಲಿ.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಈಗ ಮಿಷನ್ ತಂತೀನಿ, ಮಿಷನ್ ಅಲ್ಲೇ ಐತ್ರಿ.
ಹ್ಮ್.
ಒಂದು ದಿವಸ ಅಷ್ಟು ಇವನ್ನ ಆರಿಸಿ ಗುಳೆ ಹಾಕಿ ಇವನ್ನ ಇಲ್ಲೇ ಪುಡಿ ಮಾಡಿಸಿ ಈ ಬೆಡ್ ಹಾಕೊಂಡ್ಬಿಡುದ್ರಿ.
ಹ್ಮ್. ಹ್ಮ್ ಹ್ಮ್.
ತಳಗ ಇದನ್ನ ಹಾಕೊಳ್ಳೋದು, ವೀಲ್ಡ್ ಮ್ಯಾಟ್ ಹಾಕೊಳ್ಳೋದ್ರಿ.
ಹ್ಞೂ ರೀ.
ವೀಲ್ಡ್ ಮ್ಯಾಟ್ ಮೇಲೆ ಓಪನ್ ಬೆಡ್ನೊಳಗನ ಮಾಡಿಬಿಡುದು ಸರ್.
ಹ್ಮ್ ಹ್ಮ್ ಹ್ಮ್.
ಓಪನ್ ಬೆಡ್ನೊಳಗನ ಒಂದು 100 ಟನ್ನಿಂದ ಟಾರ್ಗೆಟ್ ಐತಿ ಸರ್, ಹೇಳ್ಯಾರ ಸರ್ ಅವರು.
ಹ್ಮ್ ಹ್ಮ್ ಹ್ಮ್. ಹಾಂ ರೀ.
ಅದಕ್ಕೆಲ್ಲ ಬೇಕಾದಂಥದ್ದು ಅವ್ರು ನನಗೆ ಸಹಾಯ ಮಾಡಕ್ಕೆ ಮುಂದೆ ಬಂದಾರ ಸರ್.
ಹ್ಮ್ ಹ್ಮ್ ಹ್ಮ್.
ಅವ್ರಿಟ್ಟು ಸಹಾಯ ಮಾಡಿದ್ರಂದ್ರೆ ನಾನು ಇದನ್ನು ಅವ್ರಿಗೆ ರೆಡಿ ಮಾಡಿ ರೈತರಿಗೆ ಕೊಡಾಕ ನಾನು ತಯಾರದೀನಿ ಸರ್.
ಅನುಕೂಲ ಆಗ್ತದೆ ರೀ.
ಹಾಂ ರೀ.
ಹ್ಮ್ ಹ್ಮ್ ಹ್ಮ್.
ಅವ್ರ ಉದ್ದೇಶನೂ ಅದೇ ಸರ್, ಎಲ್ಲರೂ ಆರ್ಗ್ಯಾನಿಕ್ದೊಳಗೆ ಬೆಳೀಲಿ.
ಹ್ಞೂ ರೀ.
ಒಂದು ಈಗ ಯಾಕಂದ್ರೆ ಸಾಕಷ್ಟು ಜನರು ರೋಗಗಳಿಗೆ ತುತ್ತಾಗತ್ತಾರ ಸರ್.
ಹ್ಮ್.
ಈ ಕ್ಯಾನ್ಸರ್ ಬರೋದು ಇದರಿಂದ ಸರ್, ಈಗ ಹಾರ್ಟ್ ಅಟ್ಯಾಕ್ ಆಗೋದು ಇದರಿಂದ ಸರ್, ಈ ಸುಡುಗಾಡ ನಾವು ಪದಾರ್ಥ ತಿನ್ನೋದ್ರಿಂದ ಇವೆಲ್ಲ ಆಗಾಕತ್ತೇವೆ ಸರ್.
ಹ್ಮ್.
ಅದ್ರ ಸಂಬಂಧ ಅವರು ಆರ್ಗ್ಯಾನಿಕ್ದೊಳಗೆ ಬರಲಿ ರೈತರು ಅನ್ನೋ ಸಂಬಂಧ ಅವ್ರು ನಮಗೆ ಸಪೋರ್ಟ್ ಮಾಡಕ್ಕೆ ಬಂದಾರ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಅವರು ಸಪೋರ್ಟ್ ಮಾಡ್ತಾರೆ ಅಂದ ಕೂಡಲೇ ನಾವು ಅದನ್ನು ಇದನ್ನೆಲ್ಲ ಬೆಡ್ ಸಿಸ್ಟಮ್ ಮಾಡ್ಕೊಂಡೀನಿ ಸರ್.
ಹ್ಮ್.
ಈಗೇನಿಲ್ಲ, ವೀಲ್ಡ್ ಮ್ಯಾಟ್ ಹಾಕಿ ಇವೆಲ್ಲ ಹೊರಗಡೆನ ಮಾಡಿಬಿಡ್ತೀನಿ ಸರ್. ಈಗ ಅಲ್ಲಿ ಅಲ್ಲಿ ಇರ್ತೈತೆ ಸರ್, ಇಲ್ಲಿ ಇರ್ತೈತಿ.
ಹ್ಮ್ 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 ಹ್ಮ್.
ಅಂದ್ರೆ ಹೆಚ್ಚು ಮಾಡ್ಬೇಕಂತ ಸರ್ ಈಗ ಉತ್ಪನ್ನಗಳನ್ನ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಸರ್, ರೈತರಿಗೆ ಯಾವ ಥರ ಸಹಾಯ ಮಾಡ್ತಾ ಇದ್ದಾರೆ ಸರ್ ದೇಶಪಾಂಡೆ ಫೌಂಡೇಶನ್ ಅವರು?
ಈಗ ಬೇರೆ ಥರ ಯಾವ ಥರ ಅಂದ್ರೆ ಈಗ ನಾವು ಮಾಡ್ತಿರ್ತೀವಲ್ಲ ಸರ್, ನಾವು ಏನೋ ಹಂಗೆ ಗೊಬ್ಬರ ಹಾಕಿ ಹಂಗೆ ಕೈ ಬಿಟ್ಟಿರ್ತೀವಿ, ಇಲ್ಲಾಂದ್ರೆ ನಮ್ಮ ತಿಪ್ಪಿರ್ತೈತಿ, ನಾವು ರೆಡಿ ಮಾಡಕ್ಕೆ ಹತ್ತಿರಂಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅವ್ರಿಗೆ ಏನು ಮಾಡ್ತಾರೆ ಅಂದ್ರೆ ಸರ, ನಿಮ್ಮದು ಹೆಂಡಿ ಐತಪ್ಪ, ನೀವು ಹೆಂಡಿ ಹಿಂಗೆ ಹಾಕೋರಿ, ನಾವು ಹುಳ ಕೊಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ನಿಮ್ಮ ಗೊಬ್ಬರ ರೆಡಿ ಮಾಡ್ಕೊಡ್ರಿ, ವಾಪಸ್ ನೀವು ಕೊಟ್ಟಂತ ಅವ್ರು ಕೊಟ್ಟಂತ ಹುಳನ ಅವ್ರಿಗೆ ವಾಪಸ್ ಕೊಡ್ಬೇಕ್ರಿ.
ಹ್ಮ್ ಹ್ಮ್ ಓ ಹೋ ಹೋ ಒಬ್ರಿಂದ ಒಬ್ರಿಗೆ ಅನುಕೂಲ ಮಾಡಿ ಹ್ಮ್ ಹ್ಮ್
ಅಂದ್ರೆ ಅವ್ರು ಇನ್ನೊಬ್ಬರು ರೈತರಿಗೆ ಕೊಡ್ತಾರೆ. ಒಟ್ಟು ಹಿಂಗೆ ವಿಚಾರ ಮಾಡತ್ತಾರ ಸರ್. ಒಬ್ರಿಗಿಂದ ಒಬ್ರಿಗೆ ಅನುಕೂಲ. ಅದಕ್ಕೇನು ಅಮೌಂಟ್ ಇರಂಗಿಲ್ಲ ಸರ್. ಅವರು ಹುಳ ತಂದು ಕೊಡ್ತಾರ, ನಾವು ನಮ್ಮ ಗೊಬ್ಬರ ರೆಡಿ ಮಾಡ್ಕೋಬೇಕು. ಹೊಳ್ಳಿ ಅವ್ರು ಎಷ್ಟು ಕೆಜಿ ಹುಳ ಕೊಟ್ಟಿರ್ತಾರೆ ಅಷ್ಟು ಕೆಜಿ ಅವ್ರಿಗೆ ವಾಪಸ್ ಕೊಡ್ಬೇಕು.
ಅಷ್ಟೊತ್ತಿಗೆ ನಿಮ್ ಗೊಬ್ಬರದಾಗೆ ಸಾಕಷ್ಟು ಹುಳಗಳು ಡೆವಲಪ್
ಸಾಕಷ್ಟು ಹುಳಗಳಾಗಿಬಿಟ್ಟಿರ್ತಾವ. ಅದಕ್ಕಿಂತ ಈಗ 2 ಕೆಜಿ ಕೊಟ್ರಂದ್ರ 8 ಕೆಜಿ ಆಗಿರ್ತಾವ ಸರ್ ನಮ್ಮ ಕಡೆ.
ಹ್ಮ್ ಹ್ಮ್
ಅದ ನಾವು ಉಳಿಸ್ಕೊಂಡು ಅವ್ರು 2 ಕೆಜಿ ಅವ್ರಿಗೆ ಹೊಳ್ ಕೊಟ್ಬಿಟ್ರೆ ಅವ್ರು ಇನ್ನೊಬ್ಬರು ರೈತರಿಗೆ ಮತ್ತೆ ಅವರು ಸಾಗ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಈ ರೀತಿ ಒಬ್ರಿಂದ ಒಬ್ರಿಗೆ ಅನುಕೂಲ.
ಈ ತರ ಈ ತರ ಅವ್ರು ಒಬ್ರಿಗಿಂತ ಒಬ್ರಿಗೆ ಅನುಕೂಲ ಮಾಡಕ್ ಅವ್ರು ರೆಡಿ ಅದಾರ ಸರ್.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು sir.
Okay sir, thank you.